ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರಿಗೆಲ್ಲ, ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾವಿವತ್ತು ಹಾವೇರಿ ಎತ್ತಿನ ಪೇಟೆಗೆ ಬಂದಿದ್ದೆ ನೋಡಿ. ಹಾವೇರಿ ಎತ್ತಿನ ಪೇಟೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿ ಗುರುವಾರ ಬೆಳಿಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಮೂರಿಂದ ನಾಲ್ಕು ಗಂಟೆವರೆಗೆ ಭರ್ಜರಿಯಾಗಿ ನಡೀತಿದೆ ನೋಡಿ. ಆ, ಬನ್ನಿ ಇವತ್ತಿನ ಪೇಟೆಗೆ ಯಾವ ಎತ್ತುಗಳು ಏನೇನು ರೇಟ್ ಇರುತ್ತೆ, ಹೆಂಗೆ ವ್ಯಾಪಾರ ನಡೀತೆ ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ನಮ್ಮ ವಿಡಿಯೋ ಶುರು ಮಾಡೋಣ ಬನ್ನಿ. ಯಾವ್ದು?
ಹುಬ್ಳಿ.
ಏನು ಹೇಳಿದಿ?
ಮೂವತ್ತು ಸಾವಿರ.
ಹಾಂ, ಅಲ್ಲಿ ಮಾಡೈತೆ.
ಇನ್ನೂ ಇಲ್ಲ, ಯಾರು ಸೂತ್ರ.
ಹಲ್ಲಾಗೇನದವ್ರಿ?
ಕಡಿಯಲ್ಲ.
ಕಡೆಯಲ್ಲದವ್ರಿ. ಏನು ಹೇಳ್ತೀರಿ ವ್ಯಾಪಾರ?
ಒಂದು ಎಂಬತ್ತು.
ಒಂದು ಎಂಬತ್ತು. ಕೊಡೋದ್ರಿ?
ಒಂದು ನಲ್ವತ್ತೈದು ಬಂದು ಕೊಡ್ತೇವೆ.
ಒಂದು ನಲ್ವತ್ತೈದು. ಕೊಡೋಕೆಲ್ಲ ಗ್ಯಾರಂಟಿ ಅದಾವ್ರಿ?
ಹಾಂ, ಎಲ್ಲ.
ರೈತರ ನೀವು?
ಹಾಂ.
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 ನಿಮ್ಮ ಫೋನ್ ನಂಬರ್ ಹೇಳಿ.
ಎಂಬತ್ನಾಲ್ಕು.
ಎಂಬತ್ನಾಲ್ಕು.
ಮೂವತ್ತೊಂದು.
ಮೂವತ್ತೊಂದು.
ಮೂವತ್ತ್ನಾಲ್ಕು.
ಮೂವತ್ತ್ನಾಲ್ಕು.
ಜೀರೋ ನಾಲ್ಕು.
ಜೀರೋ ನಾಲ್ಕು.
ನಲ್ವತ್ತೆರಡು.
ನಲ್ವತ್ತೆರಡು. ನಿಮ್ಮ ಹೆಸರು?
ನಾಗರಾಜ್.
ಯಾವೂರು?
ಖಾನಾಪುರ ಸಿರಟ್ ಅಂತೇಳಿ.
ಅಲ್ಲಾಗೇನದವ್ರಿ ಇವು? ಏನೈತ್ರಿ ವ್ಯಾಪಾರ ಇವು?
ಎರಡು ಇಪ್ಪತ್ತು ಹೇಳಿದ್ದೆ.
ಎರಡು ಇಪ್ಪತ್ತು ರೀ. ಕೊಡೋದ್ರಿ?
ಎರಡು ಆರು ಕೊಡೋಣ.
ಎರಡು ಲಕ್ಷ ಅಂತ ನೋಡ್ರಿ. ಅಲ್ಲಾಗೇನದವ್ರಿ?
ಆರಲ್ರಿ.
ಏನೈತ್ರಿ ವ್ಯಾಪಾರ?
ಈಗ ಒಂದು ಎಪ್ಪತ್ತೈದು.
ಒಂದು ಎಪ್ಪತ್ತೈದು. ಕೊಡಕ್ಕೆ ಹೆಂಗೆ ಖಾತ್ರಿ ಅದಾವ್ರಿ?
ಚಲೋ ಅದಾವ್ರಿ, ಖಾತ್ರಿ.
ಎಷ್ಟು ಬಂದ್ರೆ ಬಿಡ್ತೀರಿ?
ಇವು ಒಂದು ನಲ್ವತ್ತರ ಮೇಲೆ ಬಂದ್ರೆ.
ಒಂದು ನಲ್ವತ್ತರ ಮೇಲೆ ಬಂದು ಬಿಡ್ತೀರಾ. ನಿಮ್ಮ ಫೋನ್ ನಂಬರ್ ಹೇಳಿ.
ಎಂಟು ಒಂಬತ್ತು ರೀ.
ಎಂಟು ಒಂಬತ್ತು.
ಏಳು ಜೀರೋ.
ಏಳು ಜೀರೋ.
ಎಂಟು ಒಂಬತ್ತು ರೀ.
ಎಂಟು ಒಂಬತ್ತು.
ಎರಡು ಒಂಬತ್ತು.
ಎರಡು ಒಂಬತ್ತು.
ಆರು ಒಂಬತ್ತು.
ಆರು ಒಂಬತ್ತು. ನಿಮ್ಮ ಹೆಸರು?
ದ್ಯಾಮಣ್ಣ ರೀ.
ದ್ಯಾಮಣ್ಣ. ಯಾವ್ರಿ?
ಮಾರಿನ ಬಿಡ ರೀ.
ಮರಂ ಬಿಡವ್ರಿ. ಮುಂದ್ಗಡೆ ಹೆಂಗದ ನೋಡಿ.
ಹುಬ್ಬಳ್ಳಿ ಅಂತ ಗಬ್ಬರು ನೋಡ್ರಿ.
ಹೌದ್ರಿ?
ಏನು ಹಲ್ಲಾಗದವು ಎರಡು?
ಆರು ಅದಾವ ರೀ?
ನಾಲ್ಕಲ್ಲಿ.
ನಾಲ್ಕಲ್ಲ ಇದಾವೆ ಎರಡು. ಓಕೆ, ಏನು ಹೇಳ್ತೀರಿ ವ್ಯಾಪಾರ ಅಣ್ಣ ಇವಕ್ಕೆ? ಒಂದು ಎಂಬತ್ತು ಹೇಳ್ತೀರಾ?
ಇಲ್ಲ.
ಅಣ್ಣ, ಇದು ಕೊಡೋದು ಏನು ಬಂದ್ರೆ ಬಿಡ್ತೀರಿ ನೀವು?
ಒಂದು ಎಂಬತ್ತು ಹೇಳ್ತೇವೆ ರೀ, ಒಂದು ಅರವತ್ತು ಬಂದ್ರೆ ಕೊಡ್ತೇವೆ.
ಒಂದು ಅರವತ್ತು ಒಂದೇ ಕೊಡ್ತೀರಾ? ರೈತರ ನೀವು?
ಹಾಂ ರೀ.
ಕೊಡೋಕ್ಕೆಲ್ಲ ಗ್ಯಾರಂಟಿ ಇದಾವೆ ರೀ?
ಹಾಂ, ಗ್ಯಾರಂಟಿ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
Seven three five three six three nine three four three.
Seven three five three six three nine three four three. ನಿಮ್ಮ ಹೆಸರು?
Basanagouda.
ಯಾವ ರೀ?
Gabbur.
The
Hubballi taluk Gabbur.
Hubballi taluk ಗಬ್ಬೂರಿಂದ ಬಂದಿದ್ದೀರಾ?
ಹ್ಞೂ ರೀ.
Okay, super. ಅಲ್ಲಾಗೇನದವ್ರಿ ಅಣ್ಣ?
ಕಡಲ್.
ಕಡೆಯಲ್ಲಿದಾವ್ರಿ? ಕಡೆಯಲ್ಲಿದಾವೆ ನೋಡಿ ಇವು. ಏನು ಹೇಳ್ತೀರಿ ವ್ಯಾಪಾರ ಅಣ್ಣ?
ಒಂದು ಎಂಬತ್ತೇಳು.
ಒಂದು ಎಂಬತ್ತು. ಕೊಡಕ್ಕೆ ಹೆಂಗದವ್ರಿ?
ಕೂಡ ಗ್ಯಾರಂಟಿ.
ಗ್ಯಾರಂಟಿದು. ಏನು ಬಂದ್ರೆ ಬಿಡ್ತೀರಿ?
ಒಂದು ಅರವತ್ತು.
ಒಂದು ಅರವತ್ತು ಬಂದರೆ ಬಿಡ್ತಾರಂತ ನೋಡಿ. ಯಾವ್ರಿಂದ ಬಂದಿದ್ರಿ?
ಕಲಘಟಗಿ.
ಕಲ್ಗಟ್ಗಿ. ನಿಮ್ಮ ಫೋನ್ ನಂಬರ್ ಹೇಳಿ.
Nine seven four zero four zero three two six zero.
ಹಾಂ, Three two six zero.
ಹಾಂ, ಮಂಜು.
ನಿಮ್ಮ ಹೆಸರು? ಮಂಜು ಅವರು. ಓಕೆ, ರೈತರ ವ್ಯಾಪಾರಸ್ಥರೇ?
ವ್ಯಾಪಾರ.
ವ್ಯಾಪಾರ ಮಾಡ್ತೀರ. ಅಣ್ಣ, ಅಲ್ಲಾಗೇನದ ಇವು?
ಆರಲ್ ರೀ.
ಆರಲ್ಲಿ ಇದಾವೆ. ಏನು ಹೇಳ್ತೀರಿ ವ್ಯಾಪಾರ ನೀವು?
ಒಂದು ಎಂಬತ್ತು ಹೇಳ್ತೇನೆ.
ಒಂದು ಎಂಬತ್ತು. ಕೊಡೋದ್ರಿ?
ಅರವತ್ತರ ಮ್ಯಾಗ ಬಂದ್ರೆ.
ಅರವತ್ತರ ಮೇಲೆ. ಕೂಡ ಗ್ಯಾರಂಟಿ ಅದಾವ ರೀ?
ಹಾಂ, ಹೊಡ ಗ್ಯಾರಂಟಿ.
ಹೊಡಿ ಹೊಡಿ ಹೊಡಿ.
ಏನ್ ತಪ್ಪಿಲ್ಲ, ಹೋಗ್ರಿ ನೀವು. ಒಂದು ಗೋಮೇಲೆ ಹೋಗ್ರಿ, ನೀವೇನು ವಿಚಾರ ಮಾಡಬೇಡ್ರಿ.
ಏ, ಅವಲ್ಲಿ ಏನಿಲ್ಲ ಬಿಡ್ರಿ, ಅವಲ್ಲಿ ಏನು ಮಾತಾಡಿಲ್ಲ. ಚಿನ್ನಿ ಮೇಲೆ ಬರಲ್ರಿ.
ಹೊಳಿಸ್ಬಿಡಮ್ಮ, ಹೊಳಿಸ್. ನನ್ನ ಮಾತು ಹಂಗ ರೈತರ ಮನೆಯಿಂದನ ಬಂದಾವು.
ನಿಮ್ಮವ್ರಿ?
Nine double eight double eight.
ಹಿಡ್ಕೊಂಬ ದೊಡ್ಡ ಮನೆ.
ಆಸೆ ಪಟ್ಟಣ ಕೊಡು. ಯಾರು ಹೋಗೋಣ, ಯಾರು ಹೋಗ, ಅಡ್ಡ ಅಡಿ ಮಾಡಿ ಕೊಡೋಣ. ಕೈ ಬಿಡ, ಕೈ ಬಿಡ, ಕೈ ಬಿಡೋಣ. ಒಂದ್ ಜೊತೆ ಕೊಡ್ತೀವಲ್ಲ ನೀನು, ಒಂದ್ ಜೊತೆ ಕೊಡು ಕೊಡು ಹೇಳ್ತೀನಿ.
ಬೇಡ ಬಿಡು, ಅಣ್ಣ ಹೇಳ, ನಾವೇನ್ ಮಾತಾಡಿಲ್ಲ.
ಇಲ್ಲಿ ಸಾಹೇಬ್ರು ನೋಡಿ, ಬ್ಯಾಡ ಹೋಗೋಣ, ನನ್ನ ಮಾತು ಕೇಳ, ಬ್ಯಾಡ ಹೋಗು,
ಇಲ್ಲ ಬಿಡು, ಇಲ್ಲ ನಾವೇ ನೀನ್ ಮತ್ತೆ ನೀನ್ ಹೇಳಿದಿ ನಮ್ಮ ತಂದಿ ಏನ್ ಮಾತಾಡ್ಬೇಕು
ಬೇಡ. ಇನ್ನೇನ ಯಾವ ಆ ವಿಶ್ವಾಸಕ್ಕೆ ಯಾಕೆ ಹೇಳಿ ನಾನು, ಆ ವಿಶ್ವಾಸಕ್ಕೆ ಯಾಕೆ ಹೇಳಿ ನಾನು?
ಬಿಡು, ಏನ್ ಮಾತಾಡ.
ಹೊರಿ ಕೊಡು, ರೊಕ್ಕ ನೋಡಕ್ ಹೋಗ್ಬೇಡ.
ನಾವೇನ್ ರೈತರು, ನಾವೇನ್ ವ್ಯಾಪಾರಸ್ಥರಲ್ಲ.
ಈ ಒಂದ್ ಜೊತೆ ಅವ್ರಿಗೆ ಹೊರಿ ಕೊಡು, ಬ್ಯಾಡ ಹೋಗೋಣ, ಬೇಡ, ಕೈ ಬಿಡ, ಬ್ಯಾಡ ಹೋಗು, ಕೊಡ, ಹೊರಿ ಕೊಟ್ಟ ಕೈ ಬಿಡು, ಕೈ ಬಿಡು, ಕೈ ಬಿಡು, ನಡಿ ನಡಿ.
ಅಣ್ಣ ನಂಬರ್ ಅಣ್ಣ ನಂಬರ್ ತಾಂಡಿವಿ.
ಒಂದ್ ಸಾವಿರ ಕಮ್ಮಿ
ಮತ್ತೆ ಮಾಡೋಣಪ್ಪ, ಎರಡ್ ಸಾವಿರ ಮತ್ತೆ
ಬೇಡ ಬೇಡ ಮನೆಯಣ್ಣ, ನಾ ಬೇಕು ಬೇಡ ನಿನಗೆ, ಬೇಕಂದ್ರೆ ಕೊಡು, ಬ್ಯಾಡ ಹೋಗೋಣ, ವಿಚಾರ ಮಾಡ್ಬಾರ್ದು, ಬ್ಯಾಡ ಹೋಗು, ರೊಕ್ಕಕ್ಕೆ ವಿಚಾರ ಮಾಡ್ಬೇಡ.
ಅಲ್ಲ ಅಲ್ಲಣ್ಣ, ಅಲ್ಲ ಬೇಕಣ್ಣ. ಎಲ್ಲಿ ಎಲ್ಲಿ ಹಿಡ್ಕೊಂಬ, ಎತ್ತು ಹಿಡ್ಕೊಂಬಲ್ಲ. ಇಲ್ಲ ಇಡೀ.
ಏ ಬಸವಣ್ಣ, ನಾವು ಬೇಕ ಬೇಡ ಬೇಡ, ಸುದ್ ನಲ್ವತ್ತು ಸಾವಿರ ಕೊಟ್ಟನೆ,
ಬೇಕಾಗಿದ್ದ ಕಡೆ ನಿನಗೆ ಇಷ್ಟ ಮಟ್ಟ
ಏ ಅಣ್ಣ, ಇಲ್ಲಿ ಇಡೀ ನಾನು ಏ ಇದೆ.
ಬೇಡ, ಏನಿಲ್ಲ ಹೋಗ, ಏನಿಲ್ಲ.
ಈ ಎತ್ತಿಗೆ ವ್ಯಾಪಾರ ನಡೆಯಾಗಿದೆ ನೋಡಿ ಈಗ.
ಇದು ಹೇಳ್ತೇನೆ ನೋಡು,
ಅಲ್ಲ ಇರ್ಲೇ
ಒಂದ್ ಜೊತೆ ಕೊಡ, ಒಂದ್ ಜೊತೆ ಕೊಡ,
ಏ ಮಂತೇಶ, ಈಗ ನಾನಪ್ಪ ನಮ್ಮೂರಾಗ ಭಾಳ ನಿಂತು ನೀನ್ ನಂಬರ್ ಕೊಡು, ಅಣ್ಣ ನಂಬರ್ ಕೊಡ್ರಿ.
ಬೇಡ. ನೀನ ಅವ್ರಿಗೆ ಗೊತ್ತೈತಿ,
ಡೇಲಿ ಎತ್ತು ಬೇಕು ನಮಗೆ. ನಾವು ಇಲ್ಲೇ ಕೇಳು, ಸೀಸನ್ ಮೂರು ತಿಂಗಳು ಇಟ್ಕೊಂಬೋದು, ಆಮೇಲೆ ಮಾರಿಬಿಡೋರು ಎತ್ತುಗಳು. ಅಲ್ಲ ನಮಗೆ ಟ್ರ್ಯಾಕ್ಟರ್ಗಳು ಇದಾವ, ತಂಗಿ ಮಗಿ ಟ್ರ್ಯಾಕ್ಟರ್ ನಾವು ಪೂರೇ ತಿಂಗಳು ಹೊಲ ಹೊಡ್ಯಕ್ಕೆ ಇಟ್ಕೊಂಬಂದ್ಬಿಟ್ಲ.
ಬೇಡ, ಈ ಒಂದ್ ಜೊತೆ ಕೊಡು,
ನಾವು ಹೊಲ ಹೊಡೆದ್ಮೇಲೆ ಮೂರು ತಿಂಗಳ ಕೊಟ್ಬಿಡ್ತೀವಿ.
ಇಲ್ಲೆಲ್ಲಿ ಹೋಗ ಹನ್ನೆರಡು ಸಾವಿರ ಬಾಡಿಗೆ ಆಗ್ತದೆ ನಮ್ದು ಆಂಧ್ರ.
ಎಷ್ಟು ಯಾವ ವರ್ಷದಾಗ ಇಪ್ಪತ್ತು ಜೊತೆ ಎತ್ತು ಮೂವತ್ತು ಜೊತೆ ಹೋಯ್ತೀವಿ ನಮ್ಮೂರಾಗ. ಡೇಲಿ ನಿಂತ ಬರ್ತೀವಿ. ಇರ್ತಾಗ ಪಾಪ ಅಣ್ಣ ಹೇಳ
ಬೇಡ ಹೋಗ್ರಿ, ರೊಕ್ಕ ನೋಡ್ಬೇಡ್ರಿ
ಇಲ್ಲ ಅಣ್ಣ, ನನ್ ಗಂಟಲ್ಲಣ್ಣ.
ಇರ್ತಾಗ ಇಲ್ಲ ಏನಿಲ್ಲ, ಏನು ಮಾತಾಡೋಣ ಪಾಪ ಯಜಮಾನ್, ನಾವೇನು
ಗಂಟಾದ್ರೆ ಕೊಡ್ತಿದ್ದಣ್ಣ, ಗಂಟಲ್ಲ.
ಮಂತೇಶಣ್ಣ,
ಒಂದು ಮೂವತ್ತಕ್ಕಿದ್ದೀವಿ.
ಸಾವ್ಕಾರ ಗಂಟಾದ್ರೆ ಕೊಟ್ಟ ಬಿಡ್ತಾಣ, ಅದ್ರ ಲಾಭ ದೊಡ್ಡದಲ್ಲ.
ನನ್ನ ಮಾತು ಕೇಳ್ತೀಯ, ಇವನ್ ಜೊತೆ ಕೊಡು ಅಷ್ಟ.
ಈ ಎತ್ ಮಾರಕ ಕೊಡ್ಬೇಕು ಕೊಡ್ಬೇಕು.
ಕೊಡ್ಬೇಕನ್ನೋದೈತಿಲ್ಲ ನಾ ನಿನಗೆ.
ಇಲ್ಲ ಅಣ್ಣ, ಇಲ್ಲ ಕೊಡಲ್ಲ.
ನೋಡ್ರಪ್ಪ, ನಾವೇನು ಹೆಚ್ಚಿಗೆ ಹೇಳಲ್ಲ, ಹೊರಿ ಕೊಟ್ರೆ ನೋಡು, ಹೊರಿ ಕೊಟ್ಟನೆ, ಹೊರಿ ಕೊಡ್ಬೇಕು. ಬೇಡ ಹೋಗು, ಬೇಡ ನಡಿ, ಕೊಟ್ಟೆ ಬೇಡ ಹೋಗೋಣ, ಯಾಕೆ ಆಸೆ
ಇಲ್ಲ ಅಣ್ಣ, ನಾ ಇಲ್ಲ ಕೊಡ್ತಿದ್ದಿ ಅಣ್ಣ.
ಒಂದು ನಲ್ವತ್ತು ಹೇಳ್ಯಾರ.
ಒಂದು ನಲವತ್ತು.
ಸಾಕು ಸಾಕು, ಎಷ್ಟು ಹೇಳ್ತೀವಲ್ಲ.
ಬೇಡ ಹೋಗು, ತೀರಾ ಎತ್ತರಲ್ಲ ಹೋರಿ, ನಾವು ಮೀಡಿಯಮ್ ಸೈಜ್ ಇದಾವು, ಬೇಡ ಹೋಗು.
ಓರ್ ಅದಾವ, ಓರ್ ಯಾವ ತಬ್ಬಲಲ್ಲ.
ಕೊಡ್ರಿ ಕೊಡ್ರಿ ಬರ್ತೀವ
ಈಗ ಕೊಡ್ಬೇಕನ್ನೋ ಆಸೆ ಐತಿಲ್ಲ
ಹಾ
ಆಗತ್ತೆ.
ಮನುಷ್ಯನ, ನಾ ಬೇಕು ಅಂದ್ರೆ ಹೊರಿ ಕೊಡು, ಕೊಡು, ಸಣ್ಣ
ಅಂತ ಅಣ್ಣ, ತಂದ್ ಗಂಟೆ ಬರ್ಲಿ ಅಣ್ಣ, ಲಾಭ ಬೇಡ.
ಏ ಮಂತೇಶ
ಮಾಡು, ಸಣ್ಣ ಕೊಡ್ರಿ ಮ್ಯಾಗ ಒಂದು ಐನೂರು ಸಾವಿರ ಕೊಡ್ರಿ, ಕೊಡ್ರಿ ಹೋರಿ.
ಇರ್ತಾಗ
ಯಾಕೆ ಭಾಳ ಆಸೆ ಪಟ್ರೆ ಈ ಓಸು ಎತ್ತಿನೊಳಗೆ ಟಾಪ್ ಗಂಡು ಅಂದ್ರೆ
ಏಟ್ ಏಟ್ ಮೂತ್ರ
ಸನ್ಮಾನ ಅಣ್ಣ,
ನೀ ಸನ್ಮಾನ
ಸನ್ಮಾನಲೇ ಮರೇ ಅಷ್ಟು ಹೇಳ್ತಲ್ಲ.
ಸನ್ಮಾಡ ಅಪ್ಪಾಜಿ, ಸನ್ಮಾಡ ಕೊಟ್ರೆ ಕೊಟ್ಟೆ ಅಂದ್ರೆ ಹೇಳ್ತೇನೆ, ಅವ್ರು ಏನ್ರ ಬೈವಲ್ರ ಅಕ್ಕ, ಅದಕ್ಕೊಂದು ಸಾವಿರ ಅದಕ್ಕೊಂದು ಸಾವಿರ ಕೊಟ್ಟನೆ ಕೊಡವು, ಕೊಡವು, ಬೇಡ ಹೋಗು.
ಹೇಳಣ್ಣ. ಇಲ್ಲ ಅಣ್ಣ, ಕೊಟ್ಟು ಬಾತ. ಇಲ್ಲ ಅಣ್ಣ,
ದುಡಿಬೇಡ ಮಲ್ಲಿಕನ, ಎತ್ತದವಣ ದುಡಿಬೇಡ.
ನೀನ್ ನೀ ಬಂದ ನಾ ಎಂದೆಂದ ಹಂಗೆ ಮಾಡ್ಯಲ್ಲ.
ಹಾ
ನಮ್ಮ ಸಂಜೆ ನೀನು ನಾನು ನೋಡೇ ನಿಂಗೆ ಇಲ್ಲ, ನೀವು ಹೇಳ್ಬಿಡು.
ಮೂರು ಸಾವಿರದ ಒಂದೂರು ಕೊಟ್ಟೆ, ಹೊರಿ ಕೊಟ್ಟೆ ನೋಡ್ರಿ, ಹಿಡ್ಕ ನಡ್ರಿ, ಹಿಡ್ಕ ನಡ್ರಿ,
ಇಲ್ಲ ಇಡೀಣ, ಇಲ್ಲ ಇಡೀಣ.
ಏಟು ಏಟು
ಹಿಡ್ಕ ನಡ್ರಿ.
ನಾವೇ ನನ್ನ ಗಂಟಲ್ಲಣ್ಣ, ಗಂಟೆ ಕೊಟ್ಟು.
ಬ್ಯಾಡ ಹೋಗೋಣ, ಹೊರಿ ಏನು ಕಸ್ಕೊಬೇಡ, ಹೊರಿನ ಹೊರಿ ಕೈ ಏನು ಕಸ್ಕೊಬೇಡ, ಬಿಡ, ಕೈ ಬಿಡ ಹೇಳ್ತೀನಿ, ಕೈ ಬಿಡ ಹೋಲಿ, ಕೈ ಬಿಡೋಣ ಹೋಲಿ, ಕೈ
ಇಲ್ಲ ಗಂಟೆ ಇಲ್ಲ ಅಣ್ಣ, ಗಂಟೆ ಬಾಣ, ಗಂಟೆಲ್ ಬಾಣ, ಇಲ್ಲ ಬಾಣ ಗಂಟೆ. ಅಣ್ಣ ಇಲ್ಲ ಅಣ್ಣ, ಎಲ್ಲಿದಲ್ಲಿ ಕೇಳ.
ಬಿಡು ಬಿಡು ಬೇಡ ಮಲೇಶಣ್ಣ, ಬ್ಯಾಡ ಬಿಡು ಪಾಪ.
ಬಿಡ ನೀನು, ಕೊಡ್ರಿ ಕೊಡ್ರಿ, ಕೊರ ಕೊರ ಮಾಡ್ಬೇಡ.
ಇಲ್ಲ ಬಿಡ, ಅದು ಮಾರ್ಕೆಟ್ ಪಾಪ.
ಆ ಹುಡುಗನ ಮಸಡಿ ನೋಡ್ಕೊಡ್ರಿ, ನಡಿ ಹೊರಿ ಕೊಟ್ಟು ನಡಿ, ಕೈ ಬಿಡ.
ಏಟ್
ನಲ್ವತ್ನಾಲ್ಕು ಸಾವಿರ ಕೊಟ್ಟು
ಏ ಇಲ್ಲ, ಬೇಡ ಬೇಡ ಬೇಡಪ್ಪ ಮಲ್ಲೇಶಣ್ಣ, ಬ್ಯಾಡ ಬಿಡು, ಬೇಡ ಬೇಡ.
ಏ ಹೋಲ್ ಬಿಡ.
ಆಗ್ಲಿಲ್ರಿ,
ಯಾರಿಗೇನಲ್ಪ ಬದ್ರಾಗ ಐತೆ.
ಹಾ,
ಹಾ, ಯಾರಿಗಾಗ
ಕೊಡ್ಬೋದಾಗಿತ್ತು.
ಒಳ್ಳೆ ಹೋರ್ರಿ
ಹ್ಞೂ
ಯಾರಿಗಾಗತ್ತೆ ಅವ್ರಿಗೆ,
ನೀವು ಇಲ್ಲ ಅಂತ ಹೇಳಿದ್ರೆ ನಾವು ಹೋಗಕ ಚಾರ್ಜಸ್ ಆಗುತ್ತೆ.
ಸ್ವಲ್ಪ.
ಇಲ್ಲಿ ನಮ್ಮದೇ ಆಂಧ್ರ, ಇಲ್ಲಿ ಹೋಗಕ್ಕೆ ಹದಿನೈದು ಸಾವಿರ ಕೇಳ್ತಾರೆ ಪಕ್ಕ.
ಯಾರಿಗಾಗುತ್ತೆ ಅವ್ರಿಗೆ ಅಲ್ಲಿ
ನಾವು ಇವಾಗ
ಅಲ್ಲ ಹತ್ತು ಸಾವಿರ ಬಾಡಿಗೆ ಅನ್ಕ ದಂಡಿಗೆ ಐತೆ ನಮ್ಗೆ. ನಲ್ವತ್ತಾರು ಜೊತೆ ಐವತ್ತು ಬಿತ್ತು.
ಎಲ್ಲಿಂದ ಬಂದಿದ್ದೀರಿ?
ಬಳ್ಳಾರಿಲಿಂದ ಮೂವತ್ತು ಕಿಲೋಮೀಟರ್ ನಮ್ಮದು
ಹೌದಾ,
ಮತ್ತೆ ನಾವು ಆ ಕಡೆ ಆಂಧ್ರಕ್ಕೆ ಹಾಕೊಂಡು ಹೋಗ್ಬೇಕು
ಆಂಧ್ರ ಕರೆಕ್ಟ್ ಬಾರ್ಡ್ರು.
ಓಕೆ. ರೈತರು ನೀವು?
ಹಾಂ, ರೈತರೇ ನಾವು,
ಅಷ್ಟೇ.
ಹಾಂ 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 ಹಾಂ
ರೈತರೇ ನಾವೇನು ವ್ಯಾಪಾರಸ್ಥರಲ್ಲ. ಏನೋ ಎತ್ತು ಚಲೋ ಇದಾವತ್ತಂದ್ರೆ ಅಲ್ಲಿ ಸಂತೆಗಿಂತ ಓಡೋದೇನೋ ಇಲ್ಲಿ ಭಾಳ ಎತ್ತು ಕಲ್ತೇವೆ ಅಂದ್ರೆ ಬಂದಿದ್ವಿ.
ಹಾಂ ಹಾಂ
ಇಲ್ಲ, ಭಾಳ ಒಳ್ಳೆ ರೈತರ್ರಿ. ಹಾಂ.
ಪ್ರಯತ್ನ ಪಟ್ರೆ ಮಲ್ಲೇಶಣ್ಣರು. ಯಾವ ಜಾತಿ ಬರ್ತೀರಿ ಇವು?
ಸರ ಇದು ಅದು ಹಳಿಕರ್ರಿ, ಅಮೃತ್ ಮಿಕ್ಸ್ ಅದಾವ್ರಿ ಸರ್.
ಆ ಕಡೆ ಎರಡು.
ಹ್ಞೂ ರೀ, ಅಮೃತ್ ಅದಕ್ಕೆ ಸಂಬಾರ್ಗಾಗಿ ಅಂತ ಅಂತಾರ್ರಿ.
ಹಾಂ ಹಾಂ ಹೌದ್ರಿ? ಓಕೆ.
ಹ್ಞೂ ಸರ್, ಅದನ್ನ ಆರ್ಸಿ ಕಟ್ತಾರೆ ಸರ್ ಹೂರಿನ ಅದು.
ಹಾಂ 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 ಹೌದ್ರಿ, ಆರ್ಸ್ ಕಟ್ತಾರೆ.
ಹಾಂ, ಗಟ್ರಾಜ್ ಸರ್, ಅದು ಗಟ್ರಾಜ್ ಸರ್.
ಹಾಂ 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 ಹಲ್ಲೇನದಾವ್ರಿ ಇವು?
ಅದು ಮುಕ್ ನಾಲ್ಕು ನಾಲ್ಕು ಅದಾವ ಸರ್.
ನಾಲ್ಕು ನಾಲ್ಕು ಅಲ್ಲದವ್ರಿ. ಓಕೆ. ಏನು ಹೇಳ್ತೀರಿ ವ್ಯಾಪಾರಕ್ಕೆ?
ಇವಕ್ಕೆ ಒಂದು ಎಪ್ಪತ್ತೈದು ಹೇಳ್ತೇನೆ.
ಒಂದು ಎಪ್ಪತ್ತೈದು.
ಹ್ಞೂ ರೀ, ಹೂಡಕ್ಕೆ ಎರಡು ಕಡೆ ಹೋಗ್ತಾವ್ರಿ ಸರ್, ಎರಡು ಕಡೆ ಹೋಗ್ತಾವ್ರಿ ಸರ್.
ಹೂಡಕ್ಕೆಲ್ಲ ಹೆಂಗದವ್ರಿ? ಎರಡು ಕಡೆ ಹೋಗ್ತಾವ್ರಿ. ಹಾಂ ಹಾಂ ಏನು ಬಂದರೆ ಬಿಡ್ತೀರಣ್ಣ ಇವು?
ಇವಕ್ಕೆ ನಲ್ವತ್ತೈದು ಬಂದು ಬಿಡ್ತಾನೆ ಸರ್.
ಒಂದು ನಲ್ವತ್ತೈದು ಬಂದರೆ ಬಿಡ್ತೀರ.
ಹ್ಞೂ,
ಓಕೆ. ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ತೈದು ಸರ, ಹದಿಮೂರು ಜೀರೋ ಒಂಬತ್ತು ಮೂವತ್ತೆಂಟು ಐವತ್ನಾಲ್ಕು ಐವತ್ನಾಲ್ಕು ಸರ್.
ತೊಂಬತ್ತೈದು ಹದಿಮೂರು ಜೀರೋ ಒಂಬತ್ತು ಮೂವತ್ತೆಂಟು ಐವತ್ನಾಲ್ಕು.
ಹ್ಞೂ, ಮಲ್ಲಪ್ಪ ಕಂಕನವಾಡ ಅಂತ ಸರ್.
ನಿಮ್ಮ ಹೆಸರು? ಯಾವ್ರಣ್ಣ?
ನಮ್ಮದು ಶಿಗ್ಗಾಂವ್ ತಾಲೂಕು ಚಿಕ್ಕಮಗಳೂರು ಸರ್.
ಓಕೆ, ಚಿಕ್ಕಮಗಳೂರು. ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವ್ರಿ ಹಂಗಾರೆ?
ಎರಡು ಕಡೆಗೆ ಹೋಗ್ತಾವ್ರಿ ಸರ್.
ಎರಡು ಕಡೆ ಹೋಗ್ತಾವ ನೋಡಿ.
ಹ್ಞೂ ಹ್ಞೂ ರೀ, ಹ್ಞೂ ಸರ್.
ಯಾರು ಬೇಕಾದರೆ ಕಾಲ್ ಮಾಡ್ಬೋದು. ಏನದವ್ರಿ? ಹಾಂ ಹಾಂ ಹಲಾಗೇನದಾವ್ರಿ ಇವು?
ಇವು ಹೊಸಬಾರಿ ಎರಡು.
ಎರಡು ಹೊಸ ರೀ. ಏನು ಹೇಳ್ತೀರಿ ವ್ಯಾಪಾರ?
ಇವಕ್ಕೆ ಒಂದು ತೊಂಬತ್ತು ಹೇಳ್ರಿ.
ಒಂದು ತೊಂಬತ್ತು ರೀ. ಓಕೆ. ಹುಡಕ್ಕೆಲ್ಲ ಮಸ್ತ್ ಅದಾವ್ರಿ?
ಹಾಂ, ಗ್ಯಾರಂಟಿ ಅದ.
ಗ್ಯಾರಂಟಿ ರೀ. ಬಿಡದ್ರಿ ಏನು ಬಂದ್ರೆ ಬಿಡ್ತೀರಿ?
ಒಂದು ಎಪ್ಪತ್ತೈದು ಬಂದ್ರೆ ಬಿಡಲ್ಲ.
ಒಂದು ಎಪ್ಪತ್ತೈದು ಬಂದ್ರೆ ಬಿಡ್ತಾರಂತ ನೋಡಿ. ಓಕೆ. ಇವು ಹಲ್ಲ ಹಲ್ಲಾಗೇನದಾವ್ರಿ ಇವು?
ಇವು ಎರಡು ಆರಲ್ರಿ ಇವು.
ಎರಡು ಆರು ಅಲ್ಲ ರೀ. ಏನು ಹೇಳ್ತೀರಿ ವ್ಯಾಪಾರ?
ಇವು ಎರಡು ಹತ್ತು ಹೇಳ್ತಾರೆ.
ಎರಡು ಹತ್ತು ರೀ. ಕೊಡೋದ್ರಿ?
ಕೊಡೋದು ಒಂದು ತೊಂಬತ್ತು ಬಂದ್ರೆ ಕೊಡು.
ಒಂದು ತೊಂಬತ್ತು ಬಂದ್ರೆ ಬಿಡ್ತಾರಂತ ನೋಡಿ. ಒಂದು ತೊಂಬತ್ತು ಬಂದ್ರೆ ಬಿಡ್ತಾರ ನೋಡಿ. ಆರಲ್ಲಿ ಇದಾವಂತೆ. ಇವೆಲ್ಲ ಏನು ಮಾಡ್ಯಾರ?
ಇವು ಹೊಸಬಾರಿ.
ಹೊಸಬಾರಿ.
ಹ್ಞೂ,
ಏನು ಹೇಳ್ತೀರಿ ವ್ಯಾಪಾರ?
ಇವಕ್ಕೊಂದು ಅರವತ್ತೈದು.
ಒಂದು ಅರವತ್ತೈದು. ಕೊಡೋದ್ರಿ?
ಐವತ್ತು ಬಂದು ಕೊಡ್ರಿ, ಒಂದು ಐವತ್ತು.
ಒಂದು ಐವತ್ತು ಬಂದರೆ ಬಿಡ್ತಾರ ನೋಡಿ. ಒಂದು ಐವತ್ತು ಬಂದರೆ ಬಿಡ್ತಾರ ನೋಡಿ. ಚೆನ್ನಾಗಿತ್ತು. ಇವೆಲ್ಲ ಏನು ಮಾಡ್ಯಾರ?
ಕೊಡಲ್ರಿ ಇವು.
ಕಡೆಯಲ್ಲ ರೀ.
ಏನಾಯ್ತು ವ್ಯಾಪಾರ ಇವಕ್ಕೆ?
ಒಂದು ನಲ್ವತ್ತು ಹೇಳ್ತೇವೆ.
ಒಂದು ನಲ್ವತ್ತು.
ಏಯ್ ಒಂದು ಇಪ್ಪತ್ತೈದು ಬಂದು
ಕೊಡೋದ್ರಿ? ಒಂದು ಇಪ್ಪತ್ತೈದು ಬಂದರೆ ಬಿಡ್ತಾರೆ. ಓಕೆ. ಎಷ್ಟು ಜೋಡಿ ಇದಾವೆ ರೀ ಇವಾಗ?
ನಾಲ್ಕು ಜೊತೆ ಐತಿ.
ನಾಲ್ಕು ಜೋಡಿ ಇದಾವೆ. ಅಯ್ಯೋ, ಫೋನ್ ನಂಬರ್ ಒಂದು ಹೇಳಿ ನಿಮ್ದು.
ಡಬಲ್ ಒಂಬತ್ತು ನಲವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು.
ಹಾಂ, ಡಬಲ್ ಒಂಬತ್ತು ನಲ್ವತ್ತೈದು ಅರವತ್ತೇಳು ಇಪ್ಪತ್ತೊಂದು ಜೀರೋ ಮೂರು. ನಿಮ್ಮ ಹೆಸರು?
ಪ್ರವಣ ಅಂತ.
ಇಲ್ಲ ಹುಡಕ್ಕೆ ಖಾತ್ರಿ ಅದಾವೆ ರೀ?
ಎಲ್ಲ ಗ್ಯಾರಂಟಿನೇ ಕೊಡೋಣ್ರಿ ಅವ್ರಿಗೆ.
ಹಾಂ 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 ಓಕೆ, ಗ್ಯಾರಂಟಿ ಎತ್ಗಳಿದಾವೆ.
ಎರಡು ದಿನ ಬಿಟ್ಟು ತಂದು ಕೊಡಲಿ ರೂಪಾಯಿ. ಹಾಂ ಬಿಟ್ಟು ಹಾಂ ಗ್ಯಾರಂಟಿ ಅಂತ ಕೊಡ.
ಹಾಂ ಹಾಂ ನೋಡಿ ರೊಕ್ಕ.
ಹೋದ ವಾರ ಕೊಟ್ಟಿದ್ವಿ ಎಲ್ಲ ಪಕ್ಕ ಒಳ್ಳೆ ರೀತಿ, ಎಲ್ಲರೂ ಒಳ್ಳೆ ಖುಷಿಯಾಗಿ ಫೋನ್ ಮಾಡಿದ್ದಾರೆ.
ಹೌದು ರೀ. ಹಾಂ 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 ಚೆನ್ನಾಗಿದ್ದು. ಓಕೆ.
ಆರಾಮ್.
ಬಳ್ಳಾರಿ ನಿಮ್ಮದು? ಹಾಂ, ಬಳ್ಳ ಬಳ್ಳಾರಿ ಜಿಲ್ಲೆ.
ಅಲ್ಲಿ ಬಳ್ಳಾರಿ ಜಿಲ್ಲೆ ರಾಮಸಾಗರ ಗ್ರಾಮ. ರಾಮಸಾಗರ ಗ್ರಾಮ.
ಹಾಂ, ಅಲ್ಲಿಂದ ಬಂದ್ರೆ ತೊಗೊಳಕ್ಕೆ ಬಂದಿದ್ರಾ?
ಹ್ಞೂ ಸರ್, ಎತ್ತು ತಗೊಳ್ಬೇಕು.
ತೊಗೊಂಡ್ರಾ?
ಇನ್ನಿಲ್ಲ ಸರ್, ತಗೊಳ್ಬೇಕು.
ನೋಡ್ತಿದ್ದೀರಿ. ಓಕೆ. ಹಾಂ ಹಾಂ ನೋಡಿ ನೋಡಿ.
ಹ್ಞೂ ಸರ್, ಒಂದು ಮೂವತ್ತರ ಮಟ್ಟ ಕೇಳಿವಿ.
ಕೇಳಿದ್ರಾ?
ಹಾಂ ಕೇಳಿದ್ವಿ.
ಹಾಂ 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 ಮಾತಾಡಿ ಮತ್ತೆ.
ನಾನು ನಿಂತತ್ತ ನಮ್ಮ ಗೌಡ್ರನ್ನ ಕರ್ಕೊಂಡು ಹೋಗಿ ನೋಡಿ ಸರ್.
ಉಳಪ್ಪ ರೇಟ್ ಹೆಂಗದ ರೀ ಇವಾಗ?
ಎತ್ತಿದ್ದಂಗೆ ಅದಾವ್ರಿ ಎತ್ತು ಸೈಜಿನ ಮೇಲೆ.
ಹಾಂ ಹಾಂ
ಯಾಕಂದ್ರೆ ಈಗ ಎಂತೆಂಥ ಎತ್ತು ಹಿಂಗೆಲ್ಲ ಹೇಳಿದ್ರಲ್ಲ, ಈಗ ಒಳ್ಳೆ ಹಂಗಾಮ.
ಹಾಂ ಹಾಂ ಹಾಂ
ನಮ್ಮ ನಾಡಿನಲ್ಲಿ ಬಿತ್ತಿಗೆ ಮುಗಿದ್ರು ಬೇರೆ ನಾಡಿನಲ್ಲಿ ಕೆಲವು ಕಡೆ ಇನ್ನೂ ಬಿತ್ತಿಲ್ಲ.
ಬಿತ್ತಿಲ್ಲ. ಹೌದು
ಈಗ ಸುಮಾರು ಬಳ್ಳಾರಿ ಜಿಲ್ಲೆದವ್ರಿಗೆ ಇನ್ನು ಮುಂದಿನ ಮೇಲೇನೆ ವ್ಯವಸಾಯ. ಇನ್ನು ಮುಂದೆ ನಮ್ಮಲ್ಲಿ ಈಗಾಗಲೇ ವ್ಯವಸಾಯದ ಪದ್ಧತಿ ಅಂದರೆ ಬಿತ್ತನೆ ಮುಗಿದಿದ್ದಾವೆ.
ಹೌದು. ಹಾಂ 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 ಹೌದು.
ಬಟ್ ಇನ್ನೇನಂದ್ರೆ ನಾವು ಎಡೆ ಕುಂಟೆ ಹೊಡಿತೀವಿ.
ಹಾಂ
ಹಂಗಾಗಿ ನಮ್ಮ ಹಳ್ಳಿ ರೈತರು ಕೂಡ ಈಗ ನಾವು ಎತ್ತು ತಂದು ಐದು ವರ್ಷ ಆಯ್ತು, ಇನ್ನೇನು ಮಾರಾಟ ಮಾಡಿಬಿಡೋಣ, ಇನ್ನೇನಾರು ಬೇಸಿಗೆ ಕಾಲಕ್ಕೆ ಚಳಿಗಾಲಕ್ಕೆ ಸಣ್ಣ ಹಿಡ್ಕೊಳ್ಳೋಣ ಅನ್ನೋ ಉದ್ದೇಶ ಇಟ್ಕೊಂಡು ಕೂಡ ನಮ್ಮಲ್ಲಿ ರೈತರು ಎತ್ತಿನ ಕೊಡ್ತಾರೆ.
ಹಾಂ ಹೌದು ಹೌದು.
ನಮ್ಮ ನಾಡು ಎತ್ತು ಸ್ವಲ್ಪ ದಪ್ಪ ಸೈಜು, ದೊಡ್ಡದು, ಕಾಲು ಉದ್ದ ಬೀಸ.
ಹಾಂ ಹಾಂ ಹೌದು.
ಹಾಗಾಗಿ ಈ ನಾಡಿನ ಸಂತೆಗೆ ವಿಶೇಷವಾಗಿ ಬಳ್ಳಾರಿ ಜಿಲ್ಲೆಯಿಂದಾಗಲಿ ಅಥವಾ ಆಂಧ್ರದಿಂದಾಗಲಿ ಅಥವಾ ಈ ಕಡೆ ಮಹಾರಾಷ್ಟ್ರ, ಬೆಳಗಾಮು, ಹುಬ್ಳಿ, ಧಾರವಾಡ, ಗದಗ ಜಿಲ್ಲೆ, ರೋಣ ಈ ಕಡೆಯಿಂದ ಎಲ್ಲ ಬಂದು ಇಲ್ಲಿ ಖರೀದಿ ಮಾಡ್ತಾರೆ.
ಹಾಂ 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 ಹಾಂ
ಹಂಗಾಗಿ ಹಾವೇರಿ ಸಂತೆ ಅಂದರೆ ಗುರುವಾರ ದಿವಸ ಭಾಳ ವಿಶೇಷವಾಗಿರುತ್ತೆ.
ಖರೀದಿ ಮಾಡ್ತೀರಿ. ಹೌದು. ಹಾಂ ಹಾಂ
ಇಲ್ಲ.
ಕಡೆಯಲ್ಲ ಕಡೆಯಲ್ಲ ಅನ್ರಿ? ಏನಿಲ್ಲ ಬಸಣ್ಣ ವ್ಯಾಪಾರ?
ಒಂದು ಐವತ್ತು ಹೇಳಿದ್ರಿ.
ಒಂದು ಐವತ್ತು. ಕಡೆಯಲ್ಲ ರೀ? ಕಡೆಯಲ್ಲಿದ್ದಾವ
ಕಟಲ್ ಎಬ್ಸಾವ್ರಿ ಎಬ್ಸಾವ್ರಿ
ಎಬ್ಸೇವ್ರಿ. ಬಿಡೋಕ್ಕೆಲ್ಲ ಗ್ಯಾರಂಟಿ ಇದಾವೆ ರೀ.
ಗ್ಯಾರಂಟಿ ಅದಾವ್ರಿ.
ಏನು ಬಂದು ಬಿಡ್ತೀರಿ ಇವು?
ಒಂದು ನಲವತ್ತೊಂದು ಬಿಡ್ತಾನೆ.
ಒಂದು ನಲ್ವತ್ತು ಬಂದು ಬಿಡ್ತೀರಾ? ಓಕೆ, ಒಂದು ನಲ್ವತ್ತು ಬಂದ್ರೆ ಬಿಡ್ತಾರ ಅಂತ ನೋಡಿ. ನಿಮ್ಮ ಫೋನ್ ನಂಬರ್ ಹೇಳಿ.
ಎಪ್ಪತ್ತಾರು ಎಪ್ಪತ್ತಾರು ತೊಂಬತ್ಮೂರು ಅರವತ್ತೆರಡು ಹದಿನೆಂಟು.
ಎಪ್ಪತ್ತಾರು ಎಪ್ಪತ್ತಾರು ತೊಂಬತ್ಮೂರು ಅರವತ್ತೆರಡು ಹದಿನೆಂಟು. ನಿಮ್ಮ ಹೆಸರು?
ಬಸವರಾಜ್.
ಹಲ್ಲಾಗೇನದವ್ರಿ?
ಕಡೆಯಲ್ರಿ.
ಏನು ಹೇಳ್ತೀರಿ ವ್ಯಾಪಾರ?
ಒಂದು ತೊಂಬತ್ತು ರೀ.
ಕೊಡೋದ್ರಿ?
ಒಂದು ಅರವತ್ತೈದು ಆರು ಕೊಡ್ತೇನೆ ರೀ.
ಅರವತ್ತೈದು. ಹುಡಕ್ಕೆಲ್ಲ ಹೆಂಗದವ್ರಿ?
ಕೂಡ ಕಾತ್ರಿ ಅದು.
ಖಾತ್ರಿ ಕೊಡ್ತೀರಿ. ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
ಹೋರಿ.
ಫೋನ್ ನಂಬರ್ ಹೇಳಿ.
Eight one zero five zero nine nine six nine six.
Eight one zero five zero nine nine six nine six. ನಿಮ್ಮ ಹೆಸರು?
Mahesh ರೀ.
ಮಹೇಶ್. ಸ್ವಲ್ಪ ತಿರುಗಿಸಿ ಆ ಕಡೆ ತೋರಿಸೋದು. ಹೀಗಿದೆ ನೋಡಿ, ಇದು ಸಖತ್ತಾಗಿದೆ. ಯಜಮಾನ್ರೆ, ಎಷ್ಟಕ್ಕಾದು ವ್ಯಾಪಾರ ಇವು? ಎಷ್ಟಕ್ಕಾದವು ವ್ಯಾಪಾರ? ಒಂದು ಇಪ್ಪತ್ತೈದಕ್ಕೆ ವ್ಯಾಪಾರ ಆಗ್ಯಾವ. ಅಲ್ಲೇನದವ್ರಿ? ಬಾಯ್ಗುಡು. ಓಕೆ, ಹೊಸಬಾಯಿ ಅಂದ್ ನೋಡಿ, ಒಂದು ಇಪ್ಪತ್ತೈದಕ್ಕೆ ವ್ಯಾಪಾರ ಆಗ್ಯಾವ. ನೋಡ್ರಿ ಹಿಂಗದಾವ, ಒಂದು ಇಪ್ಪತ್ತೈದಕ್ಕೆ ವ್ಯಾಪಾರ ಆಗ್ಯಾವ.
ಮತ್ ನಮ್ಮನ್ನ ಟಿವಿ ಲೈನ್ ಹಾಕಿರಿ ನೀವು. ಇವ್ನ ಹಾಕ್ಬೇಕಾರ ಇವ್ನ ಹಾಕ್ಬೇಕ.
ಬಸಣ್ಣ, ಏನ್ರಿ ವ್ಯಾಪಾರ ಇವಕ್ಕೆ? ಒಂದು ಅರವತ್ತು. ಅಲ್ಲಾಗೇನದವ್ರಿ? ಕಡೆ ಅಲ್ಲ. ಒಂದು ಅರವತ್ತು ಹೇಳ್ತೀರಾ. ಹುಡಕ್ಕೆಲ್ಲ ಹೆಂಗದವ್ರಿ? ಹಾಂ, ಏನು ಬಂದ್ರೆ ಬಿಡ್ತೀರಿ? ಒಂದು ಮೂವತ್ತೈದು. ಓಕೆ, ನಂಬರ್ ಏನು ಹಾಕ್ತೀರಾ? ನಂಬರ್ ಹೇಳಿ. Nine six double one three five seven zero one seven. ನಿಮ್ಮ ಹೆಸರು? ಅಲ್ಲಾಗೇನದವ್ರಿ ಇವು? ಆರಲ್ಲ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದೇ ಹತ್ತು ಹೇಳ್ರಿ.
ಒಂದು ಹತ್ತು ರೀ. ಆರಲ್ಲ. ಹುಡಕ್ ಚಲೋ ಅದಾವ್ರಿ.
ಹ್ಞೂ ರೀ, ಕುಡಿಯೋಕೆ ಚಲೋ ಅದು.
ಏನು ಬಂದ್ರೆ ಬಿಡ್ತೀರಿ ಇವು?
ತೊಂಬತ್ತರ ಮಟ್ಟ ಬಂದು.
ತೊಂಬತ್ತು ಮಟ್ಟ ಬಂದ್ರೆ ಬಿಡ್ತೀರಾ. ರೈತರು ನೀವು? ಓಕೆ, ಯಾವೂರಿಂದ ಬಂದಿದ್ದೀರಿ?
ಹುಳ್ಳು ಕುಪ್ಪಿ ರೀ.
ಹಾಂ, ಹುಳ್ಳಿಕುಪ್ಪಿ.
ಹುಳ್ಳು ಕುಪ್ಪಿ.
ಓಕೆ,
ಯಾವ ಹುಳಿ ಕುಪ್ಪಿ ಇನ್ನೂ ಹೆಚ್ಚವು.
ಯಾಕೆ ನಿಮ್ಮ?
ಯಜಮಾನಿ, ಹಲ್ಲಾಗೇನದವ್ರಿ? ಹಲ್ಲ ಏನು ಮಾಡ್ಯಾವ್ರಿ?
ಗಾಡಿಯಲ್ಲ.
ಗಾಡಿಯಲ್ಲಿ ಏನೈತ್ರಿ ವ್ಯಾಪಾರ?
ಒಂದು ಮೂವತ್ತು.
ಒಂದು ಮೂವತ್ತು. ರೈತ್ರಿ ನೀವು? ರಾಡ್ಯಾಗ ಹೋಗ್ಬೇಕಲ್ರಿ.
ಅದ್ರ ಭಾಳ ಬಿಗಿ ಕಟ್ಟಿಲ್ಲ.